ಹಾಯ್ ಹಲೋ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಾಡಿನಲ್ಲಿ ಬಂದಿದ್ದೇವೆ. ಇಲ್ಲೇ ಒಂದು camp ಹಾಕಿ ಇಲ್ಲೇ ಒಂದು ಕುಕ್ ಮಾಡಿ ಚಿಕನ್ ಮಾಡಿ ಊಟ ಮಾಡಿ ಹೋಗುವ ಅಂತ. ಈ ಕಾಡಿನ ಮಧ್ಯೆ ಈ ಪ್ರಾಣಿಗಳೆಲ್ಲ ಪಕ್ಷಿಗಳನ್ನು ನೋಡ್ತಾ ಹೇಗೆ ಇವತ್ತಿನ ದಿನ ಕಳೆಯೋದಂತ ಯೋಚನೆ ಮಾಡ್ತಾಯಿದ್ದೀವಿ.
ಅದರಲ್ಲೂ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಮಾವಾಸ್ಯೆ ದಿನ ರಾತ್ರಿ ನಾವಿಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ. ರಾತ್ರಿಯಲ್ಲಿ ಇಲ್ಲಿ ಜಾಗದಲ್ಲಿ ಹುಲಿ ಇದೆ ಅಂತಾರೆ, ಕರಡಿ, ಈ ಚಿರತೆ ಇವೆಲ್ಲ ಇದೆ ಇಲ್ಲಿ.
ಕಾಡಿದು ಕಾಡಂದ್ಮೇಲೆ ಪ್ರಾಣಿ ಪಕ್ಷಿ ಇರೋದು ಸಹಜ.
ಕಾಡಿನ ಮಧ್ಯದಲ್ಲಿದ್ದೀವಿ ನಾವು. ಇಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ, ನಮಗೆ ಪೂರ್ತಿ ಕತ್ಲೆ, ಬೆಂಕಿಯಲ್ಲಿ ಹಾಕೊಂಡು ಕೂತ್ಕೊಂಡಿರ್ಬೇಕು ನಾವೀಗ.
ಈಗ ನಾವು <clears throat> ಒಂದು ಟೆಂಟ್ ಹಾಕೋದು ವ್ಯವಸ್ಥೆ ಮಾಡುವ, ಫಸ್ಟಿಗೆ camp ಹಾಕುವ, ಆಮೇಲೆ ನಮ್ಮ ನೋಡುವ ಏನು ಮಾಡೋದಂತ.
ಹಾಂ, ಓಕೆ. ಮೊದಲನೇದಾಗಿ ನಮಗೀಗ ಸಮಯ ಹೋಗ್ತಾ ಇದೆ, ಕತ್ಲೆ ಆಗ್ತಾ ಇದೆ. ಅದಕ್ಕೂ ಮೊದಲಾಗಿ ನಾವು ಬೆಂಕಿ ಹಾಕ್ಕೊಳ್ಬೇಕು. ಬೆಂಕಿ ಅಂದರೆ ನಾವೊಂದು ಸ್ಟೇ ಮಾಡ್ಕೊಳ್ಳಿಗೋಸ್ಕರ ಒಂದು ಸಣ್ಣದಾಗಿ ಒಂದು ಬೆಂಕಿ ಹಚ್ಕೊಬಿಡೋಣ. ನಮಗೆ ಕತ್ತಲೆ ಏನು ಕಾಣಲ್ಲ ಆಮೇಲೆ. ಬನ್ನಿ, ಬೆಂಕಿಗೋಸ್ಕರ ನಾವೀಗ ಹುಡುಕ್ಬೇಕಾದ ಕಟ್ಟಿಗೆ ಬೇಕು ನಮಗೆ. ಮೊದಲನೇದಾಗಿ ಕಟ್ಟಿಗೆ ಒಂದು ಸಂಗ್ರಹಣ ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ನವಿಲು ನೋಡಿ, ವಾ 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 ಸೂಪರ್. ದೋಸ್ತ ಇಚ್ಚಿ ಬಾ, ಇಚ್ಚಿ ಬಾ ಒಂಚೂರಿ, ಇಲ್ಲಿ ಬರ್ರಿ ನವಿಲು, ನವಿಲಣ್ಣ ಒಂಚೂರು ಒಳಗಡೆ ಒಳಗಡೆ ಒಳಗಡೆ.
ನೋಡಿ,
ವಾವ್ ಸೂಪರ್ ನವಿಲು. ನೋಡ್ಬೋದು ನೀವು ಇಷ್ಟು ದೊಡ್ಡ ಕಾಡಂದಿದು.
ಎಲ್ಲ ಕಟ್ಟಿಗೆ ನೋಡಿ, ಇಲ್ಲಿ ನೋಡಿ, ಇದೆಲ್ಲ
ಈಗ ನಾವು ಬೆಂಕಿ ಹಾಕೋದು ಮೊದಲು ಇಂಪಾರ್ಟೆಂಟು. ಈಗ ಬೆಂಕಿ ಹಾಕ್ಲಿಕ್ಕೆ ನಮ್ಗೆ ಕಟ್ಗೆ ಬೇಕು, ಎಲ್ಲ ಹುಡ್ಕೊಂಡು.
ಬೆಂಕಿ ಹಾಕ್ಲಿಕ್ಕಂದ್ರೆ ಒಂದು ಫೈರ್ camp ಮಾಡ್ಬೇಕಂತ. ಯಾಕಂದರೆ ರಾತ್ರಿ ನಮ್ಗೆ ಅಡುಗೆ ಮಾಡ್ಬೇಕಲ್ಲ, ಈಗ ಅಡುಗೆ ಮಾಡ್ಲಿಕ್ಕೆ ಒಂದು ಫೈರ್ camp ಮಾಡಲೇಬೇಕು ನಾವೀಗ. ಅದಕ್ಕೋಸ್ಕರ ಕಟ್ಟಿಗೆ ಹುಡುಕ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಕಟ್ಟಿಗೆ ಸಿಕ್ಕಿದೆ ಈಗ ನಮಗೆ. ಇದು ಮೊದಲಾದಾಗಿ ಇಟ್ಕೊಂಡು ಬರೋಣ. ಅಲ್ಲಿ
ನಮ್ಮ ಇವತ್ತಿನ ವಿಶೇಷ ಏನು ಹೇಳು?
ಕಾಡು ಬೆಟ್ಟದ ಮಧ್ಯದಲ್ಲಿ ನಾವಿದ್ದೀವಿ, ಅದೇ ನಮ್ಮ ವಿಶೇಷ.
ಮತ್ತೆ ನಾವು ಇಲ್ಲೇ camp ಹಾಕೋದು ನಮ್ದು ಇಲ್ಲಿನ. ಈ ರಾತ್ರಿ ಇಡೀ ಇಲ್ಲೆಲ್ಲ ಇಲ್ಲೇ ಕಳೆಯೋದು, camp ಹಾಕಿ ಊಟ ಅಡುಗೆ ಮಾಡಿ ಇಲ್ಲೇ ಅಂದೆ.
ಒಂದು ದಿವಸ ಕಳಿಬೇಕು, ಅಡುಗೆ ಇಲ್ಲೇ ಮಾಡಬೇಕು.
ಫಸ್ಟ್
ಅದು ಹಾಂ ಹಾಂ ನೈಟಲ್ಲಿ ಮಾಡ್ತಿದ್ದೀವಿ.
ಅದೊಂದು ಹೊಸ ಥರ ಎಕ್ಸ್ಪೀರಿಯನ್ಸ್ ನಮಗೂ. ನಾವು ಇನ್ನೂ ತನಕ ಎಲ್ಲೂ ಹಿಂಗಿದ್ದಿದ್ದಿಲ್ಲ, ಈಗ ಫಸ್ಟ್ ಟೈಮ್ ಇದೆ ನೈಟ್ ಸ್ಟೇ ಮಾಡ್ತಿರೋದು. ಅದು ಈ ದೊಡ್ಡ ಕಾಡಲ್ಲಿ. ಮತ್ತೆ ಈ
ಇದು ಇಲ್ಲಿ ಒಂದು ಸ್ವಲ್ಪ ಪುಟ್ಟ ಗದ್ದೆ ಇದೆ. ಈ ಸುತ್ತಲೂ ಕಾಡಿದೆ ಇಲ್ಲಿ. ಇಲ್ಲಿ ಕರೆಂಟ್ ಆಗಲಿ ಏನೂ ಇಲ್ಲ. ಒಂದು ಗ್ರಾಮ ಇದೆ, ಆ ಗ್ರಾಮದಿಂದ 10 ಕಿಲೋಮೀಟರ್ ದೂರ ಬರುತ್ತೆ ಇದು ಈ ಬೆಟ್ಟ.
ಬನ್ನಿ, ನಿಮ್ಗೆ ಕಾಣಿಸ್ತೇ ನಾವು ಹೆಂಗೆ camp ಹಾಕ್ತೀವಿ ಅಂತ ನೋಡ್ಕೊಂಡು ಬನ್ನಿ. ಕಮಾನ್ ಇಂಡಿಯಾ. ನೋಡಿ ಈಗ ಒಲೆ ರೆಡಿ ಆಗ್ತಾ ಉಂಟು. ಅಂದರೆ ಈಗ ಫಸ್ಟಿಗೆ ಸ್ವಲ್ಪ ಬೆಂಕಿ ಹಾಕಿ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡಿಬಿಡುವ ಅಂದ್ಕೊಂಡೆ.
ಸೊಪ್ಪಲ್ಲಿ ಉಂಟು.
ಸೌದೆ ರೆಡಿ ಇದೆ, ಒಲೆನೂ ರೆಡಿ ಆಗ್ತಾ ಉಂಟು.
ಹಾಂ ನೋಡಿ, ಈಗ ಅಡುಗೆ ವ್ಯವಸ್ಥೆ ಹೀಗೆ ಮಾಡ್ಕೊಬಿಡ್ತರು. ಮತ್ತು ಕತ್ಲೆ ಆಗಿಬಿಟ್ರೆ ಕಷ್ಟ ಆಗ್ಬಿಡ್ತದೆ. ಕತ್ಲೆ ಆಯ್ತು ಆಲ್ರೆಡಿ. ಈಗ ಸಣ್ಣದಾಗಿ ನಮಗೆ ಚಿಕನಿಗೆ ಏನೇನು ಬೇಕು ನೋಡಿ, ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಕೊಚ್ಕೊಳ್ತಿದ್ದೀವಿ. ಫಸ್ಟ್ ಕ್ಲಾಸಾಗಿ ಒಂದು ಚಿಕನ್ ಚಿಲ್ಲಿ ಮಾಡೋ ಒಂದು ಪ್ಲ್ಯಾನು ಮಾಡುವ.
Chicken chilli, chicken masala,
Chicken masala, okay, chicken masala ಅಂತ ಚಿಕನ್ ಮಸಾಲ ಮಾಡುವ. ಮಿರ್ಚಿ ಎಲ್ಲ ಕಟ್ ಮಾಡಿ ಬೆಂಕಿ ಅಂತೂ ರೆಡಿ ಆಗ್ತಾ ಉಂಟು ನೋಡಿ. ಚಂದ ಮಾಡಿ ಟೊಮೆಟೊ ಕಟ್ ಮಾಡ್ತಿದ್ದಾನೆ, ಅದ್ರ ಜೊತೆ ಈರುಳ್ಳಿ ಉಂಟು. ಫಸ್ಟ್ ಕ್ಲಾಸಾಗಿ ಚಿಕನ್ ಮಸಾಲ ಮಾಡೋದು ತಿನ್ನೋದು. ಆಹಾಹಾ, ಸಖತ್ತು. ಇವತ್ತು ಕಾಡಲ್ಲಿ ಮಸ್ತ್ರ ಬೆಸ್ಟ್ ಊಟ ಮಾಡಿಬಿಡುವ.
ಮುಂಬಾಟ್ ಭೋಜನ ಕಾಡಲ್ಲಿ.
ಫುಲ್ ಕತ್ಲೆ ನೋಡಿದೆ, ಎಂತ ಇಲ್ಲ ಇಲ್ಲಿ. ಕರಿ ಕರಿ ಇವನು ಮಾತ್ರ ಬಿಳಿ. ಬೆಂಕಿ ಅಂತೂ ರೆಡಿ ಆಯಿತು, ಒಳ್ಳೆ ಬೆಂಕಿ ಕತ್ತುಂಟು. ನೋಡ್ಬೋದು ನೀವು. ಒಂದು ಕಡೆ ಬೆಂಕಿ ಹಾಕ್ತಿದ್ದಾರೆ, ಒಂದು ಕಡೆ ಈ ತರಕಾರಿ ಕೊಚ್ತಿದ್ದಾರೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆಲ್ಲವ, ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಕಾಡಲ್ಲಿ ಉಳ್ಕೊಂಡು ಅಡುಗೆ ಮಾಡಿ ತಿನ್ನೋದು ಲೈಫಲ್ಲಿ ಸಿಗೋದಿಲ್ಲ ಇದೆಲ್ಲವ. ಜೀವನ ಇರೋದೇ ಒಂದ್ಸಲ, ಅದೆಲ್ಲ ಎಂಜಾಯ್ ಮಾಡ್ಕೊಳ್ತಾ ಇರಬೇಕು. ನೋಡ್ಬೋದು ಸತೀಶ್ ಬಾಯ್ನವರು ಹಾಗೂ ನಮ್ಮ ಮಂಜುನಾಥ್ ಬಾಯ್.
ಅಂತೂ ಬೆಂಕಿ ಹಾಕ್ತಾ ಇದ್ದೀವಿ ನಾವು. ಬೆಂಕಿ ಅಂತೂ ಆಯಿತು. ಈಗ ನಮ್ಮ ಸತೀಶ್ ಬಾಯ್ ಅವರು ಬೆಂಕಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಈಗ ನಾವು ರೆಡಿ ಮಾಡ್ಕೊಳ್ಬೇಕಾದಂಥ ಚಿಕನ್ ಮಸಾಲ. ಚಿಕನ್ ಮಸಾಲ ಮಾಡ್ತಾ ಇದ್ದೀವಿ. ಚಿಕನ್ ಮಸಾಲೆಗೆ ಮಾಡುವಂಥ ವೆರೈಟಿ ಎಲ್ಲ ರೆಡಿ ಮಾಡ್ತೀವಿ. ಮೊದಲನೇದಾಗಿ ಈರುಳ್ಳಿ, ಟೊಮೆಟೊ, ತರಕಾರಿ ಎಲ್ಲ ಕೊಚ್ಕೊಳ್ತಾ ಇದ್ದೀವಿ. ಅದಾದಮೇಲೆ ಅದಕ್ಕೆ ಏನೇನು ಮಾಡಬೇಕು, ಏನೇನು ಯಾವ ಥರ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಇರಿ.
ಇಲ್ಲಿ ನೋಡಿ, ಈಗ ಚಿಕನ್ ಒಂದು ಚಂದ ಮಾಡಿ ತೊಳ್ಕೊಂಡು ಈಗ ನೋಡಿ ಲೆಗ್ ಪೀಸ್ ನೋಡಿ ಎಷ್ಟು ಚಂದ ಉಂಟು, ಬಿಗ್ ಸೈಜ್ ಲೆಗ್ ಪೀಸು. ಈ chicken tandoori ಮಾಡಿಬಿಡೋದು ಇದೆಯಾ, ಭಾರಿ ಗಮ್ಮತ್ತಿನ ಊಟ, ಭರ್ಜರಿ.
ಚಿಕನ್ ತಂದೂರಿ ಮಾಡಲಿಕ್ಕೆ ಆ ಮೇಲ್ಗಡೆ ಜಾಳಿಗೆನೇ ಬಿಟ್ಟು ಬಂದ್ರಕಿ.
ಓಹೋ, ಏನು ಮಾಡೋದಾಯ್ತು ಈಗ? ಏನಾದ್ರು ವ್ಯವಸ್ಥೆ ಮಾಡುವ.
ಮಾಡುವ
ಕಾಡು ಮನುಷ್ಯರಂಗೆ ಈ ಕಡ್ಡಿ ಹಾಕೊಂಡು ಮಾಡಿಬಿಡುವ.
ಮಾಡುವ ಅದು ಚಂದ ಮಾಡಿ ಮಾಡಬೇಕು. ಅದು ಮಾಡಿದ್ರು ಸ್ವಲ್ಪ ಉಪ್ಪು ಹಾಕೊಂಡು ಕಲಸಿಡ್ಬೇಕೀಗ.
ದೊಡ್ಡ ಎಂತ ಮಾಡ್ತಿದ್ಯಾ?
ಈಗ ತಂದೂರಿ ಮಾಡ್ಬೇಕಲ್ಲ ನಾವು. ತಂದೂರಿಗೋಸ್ಕರ
ಚಿಕನ್ ಭಾಗ ಮಾಡ್ತಿದ್ದಾನೆ, ಕಪ್ಪಿ, ಚಿಕನ್ ಕಪ್ಪಿ.
ಕಪ್ಪಿ ಮಾಡೋದಿಲ್ಲ, ಅದು ಮಸಾಲೆ ಎಲ್ಲ ಹಿಡಿಬೇಕಲ್ಲ ಅದಕ್ಕೆ. ಹಾಗಾಗಿ ಸ್ವಲ್ಪ ಕಟ್ಟಿಂಗ್ ಮಾಡಬೇಕಾಗುತ್ತೆ ಅದು ತಂದೂರಿಗೆ, ಇಲ್ಲಾಂದ್ರೆ ಮಸಾಲೆ ಹಿಡೋದಿಲ್ಲ, ಅರ್ಥ ಆಯ್ತಾ? ನೋಡಿ, ಇದು ಪ್ರಿಪೇರಿಂಗ್ ಆಗ್ತಾ ಉಂಟು ಈಗ.
ಓಕೆ ಓಕೆ,
ಅದ್ರ ಒಂದು ಪ್ರಾಬ್ಲಮ್ ಏನಾಯ್ತು ಅಂದರೆ ನಮಗೆ ತಂದೂರಿ ಮಾಡಲಿಕ್ಕೆ ಜಾಳ್ಗಿ ಇಲ್ಲ ಆಗೋಯ್ತು ಈಗ. ಅಂದು ಬಿಟ್ಟು ಬಂದುಬಿಟ್ರೆ ನಾವೀಗ ಈ ಬೆಟ್ಟದಲ್ಲಿ ಎಲ್ಲಿ ಹೋಗ್ತಾರೋ ಪರಿಸ್ಥಿತಿ ಇಲ್ಲ. ನೋಡುವ, ಏನಾದ್ರು ಒಂದು ಪ್ಲ್ಯಾನಿಂಗ್ ಮಾಡಿ ಮಾಡುವ. ಮೊದಲನೇದಾಗಿ ಮೊಸರು ಹಾಕೋಬಿಡೋಣ. ಗಟ್ಟಿ ಮೊಸರು ಬೇಕು ಆ್ಯಕ್ಚುಲಿ, ಗಟ್ಟಿ ಮೊಸರು ಇಲ್ಲ ನಮಗೀಗ, ಬೆಟ್ಟದಲ್ಲೆಲ್ಲ ತರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ಯಾಕೆಟ್ ತಂದಿದ್ದೀವಿ, ಪ್ಯಾಕೆಟ್ ಹಾಕಿಬಿಡೋಣ. ಸ್ವಲ್ಪ ಹಿಡಿಯಪ್ಪ. ಸ್ವಲ್ಪ ಎವರೆಸ್ಟ್ ಚಿಕನ್ ಮಸಾಲ, ಚಿಕನ್ ಮಸಾಲ, ತಂದೂರಿ ಮಸಾಲ ಬಂತಿದ್ದು.
ತಂದೂರಿ ಲೆಗ್ ಪೀಸ್ ರೆಡಿ ಆಗ್ತಾ ಉಂಟು. ಅದಕ್ಕೆ ಬೇಕಾಗುವ ಸಾಮಾನೆಲ್ಲ ಆ್ಯಡ್ ಮಾಡ್ತಿದ್ವಿ ಫಸ್ಟು. ಚಂದ ಮಾಡಿ ಮೊಸರು, ಪೆಪ್ಪರ್, ಹಾಗೆ ಇದ್ಯಾವುದು ತಂದೂರಿ ಮಸಾಲ ಹಾಕೊಂಡು ಮಿಕ್ಸ್ ವೆಲ್. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದ್ವಿ ಈಗ.
ಆಯಿತಾ? ಸ್ವಲ್ಪ ಖಾರ ಪುಡಿ,
ಆಹಾ, ಕಮ್ಗುಡ್ತದೆ.
ಖಾರ ಪುಡಿ ಹಾಕೋಣ ಮನೆಯಿಂದ.
ನೋಡಿ, ನಮ್ಮ ಕುಕ್ ಅಮಿತ್ ಬಾಯ್ನಯ ಬೆಸ್ಟ್ ಅಡುಗೆ ಮಾಡ್ತೇವ.
ಇಲ್ಲಿ ನೋಡಿ ಇದು
ಹಾಕಪ್ಪ ಮಸಾಲ, ಚೆನ್ನಾಗಿ ಮಾಡಿ ರುಬ್ಬಿಕೊಳ್ಳೋಣ.
ಆಯಿತಾ? ಇದು ಮಂಜು ಬಾಯ್ ಸ್ವಲ್ಪ ತೆಗೆದಿಟ್ಬಿಡು ಬಾಯ್.
ರಾಹುಲ ಇಲ್ಲಿ ಬಾರಪ್ಪ.
ಇಲ್ಲಿ ಸೌಂಡ್ ಆಗ್ತಿದೆ ನಿಮಗೆ, ಅಲ್ಲಿ ಹಂದಿ ಬಂದಿದೆ, ಹಂದಿ ಬಂದಿದೆ. ಹತ್ರ ಹೋಗಿ ನೋಡೋಣ ಬನ್ನಿ ಒಂದ್ಸಲ ಬನ್ನಿ. ಬ್ಯಾಟ್ರಿ ತಾ, ಬ್ಯಾಟ್ರಿ ತಾ, ಬ್ಯಾಟ್ರಿ ತಾ, ಬಾ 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 ಬಾ.
ಇಲ್ಲೇನೋ ಒಂದು ಪ್ರಾಣಿ ಬಂದದ ಮಾರಾಯ, ಏನಂತ ಗೊತ್ತಾತಿಲ್ಲ, ನೋಡಕ್ ಹೋಗುವ ಅಂದ್ರಿ ಭಯ ಆತೆ.
ಎಲ್ಲ ಹೆದರಿಕೆ ಇರಲೇಬೇಕು, ಯಾಕೆ ಹೇಳು?
ಇದಕ್ಕೆ ತಂದು ತೆಗಿತದ.
ಮಿಕ್ಸ್ ವೆಲ್, ಚಂದ ಮಾಡಿ ಮಿಕ್ಸ್ ಮಾಡಿ ನೋಡಿ. ಮಸಾಲ ನೋಡಿ, ಒಂದೊಂದಾಗೆ ಮಸಾಲದಲ್ಲಿ ಲೆಗ್ ಪೀಸ್ನ ಹಾಕೊಬಿಡುವ. ಚಂದ ಮಾಡಿ ಮಸಾಲೆ ಎಲ್ಲ
ಇದು ಮ್ಯಾಗ್ನೆಟ್ ಆಗಬೇಕಿದ್ದು, ಮ್ಯಾಗ್ನೆಟ್ ಅಂತ.
ಮ್ಯಾಗ್ನೇಟ್ ಅಲ್ಲ ಮಾರಾಯ, ಅದು ಮ್ಯಾರಿನೇಟ್ ಅದು. ನಿನ್ಕೂಲ ಹಾಳಾಗ್ಲು. ಚಂದ ಮಾಡಿ ಮಸಾಲೆ ಹಿಡ್ಸುವ ಎಲ್ಲ ಕಡೆಗೂ. ಆಹಾ, chicken leg piece, masala rice ಎಲ್ಲ ಹಾಕೊಂಡು
ಆಹಾ, ತಿಂತಾ ಇದ್ರೆ ಅಂದ್ರೆ ಚಿಕನ್ ಮಸಾಲ ರೆಡಿ ಆಗ್ತಿದೆ. ಚಿಕನ್ ಮಸಾಲ ರೆಡಿ ಆಗ್ಬೇಕಾದ್ರೆ ಫಸ್ಟಿಗೆ ಎಣ್ಣೆ ಹಾಕೋಬೇಡಣ ಬಂಡಿಗೆ. ಹಾಂ ಹಾಂ ಸಾಕು ಬಿಡಿ. ಎಣ್ಣೆ ಹಾಕಾಯ್ತು, ಎಣ್ಣೆ ಬಿಸಿ ಆಗ್ತಿದೆ. ಎಣ್ಣೆ ಬಿಸಿ ಆದ ತಡ ಈರುಳ್ಳಿ ಬೇಯಿಸ್ಕೊಬಿಡ್ಬೇಕು. ನೋಡಿ, ಮೊದಲನೇದಾಗಿ ಈರುಳ್ಳಿ,
ಆಹಾ
ಕೊಚ್ಚಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲ ಹಾಕೊಂಡಿದ್ದೀವಿ.
ಮಿಕ್ಸ್ ಮಾಡ್ರ, ಮಿಕ್ಸ್ ಮಾಡ್ರ.
ಮಿಕ್ಸ್ ಮಾಡ್ತೀವಿ. ಅದು ಮಸ್ತ್ ಬರ್ತದೆ ಬಿಡಿ.
ನೋಡಿ, ಈಗೆಲ್ಲ ವ್ಯವಸ್ಥೆ ರೆಡಿ ಆಗ್ತಾ ಉಂಟು. ಚಿಕನ್ನಿಗೆ ಈರುಳ್ಳಿ ಎಲ್ಲ ಬೇಯಿಸ್ಕೊಂತಿದ್ವಿ ಚಂದ ಮಾಡಿ. ಈ ಒಳ್ಳೆ ವಾತಾವರಣದಲ್ಲಿ ಒಂಥರ ಖುಷಿ ಏನೋ. ಈ ಹೊರಗಡೆ
ಖುಷಿಗಿಂತ ಮಗ ನೀನು ಸಿಕ್ಕಾಪಟ್ಟೆ ಹೆದರ್ತಿದ್ದೆ ಅಲ್ಲ, ಈ ಸೌಂಡೇ ಇಲ್ಲ ನಿಂದೀಗ, ಕತ್ಲಾದ ಥರ ಸೌಂಡೇ ಇಲ್ಲ ನಿಂದು.
ಈ ಕಾಡಿನಲ್ಲಿ ರಾತ್ರಿಗೆ ಬಂದ್ಕೊಂಡು ಅಡುಗೆ ಮಾಡಿ ತಿನ್ನೋದು ಒಂದು ಲೈಫ್ ಒಂದು ನೆನಪಿರ್ತದೆ ಯಾವಾಗೂ. ಒಂದ್ ಬದಿಗೆ ಹೆದರ್ಕಿ, ಒಂದ್ ಬದಿಗೆ ಆಸಾತೆ ಉಂಟು. ಏನ್ ಮಾಡೋದನ್ನ ಗೊತ್ತಾತಿಲ್ಲ ಮಾರ್ರೆ, ಗಾಂಡ್ ಗಾಬರಿ ಹೋಗೋದು. ಮಸಾಲ ರೆಡಿ ಆಗ್ತಾ ಇದೆ, ಒಳ್ಳೆ ರೀತಿ ಘಮ ಘಮ ಮಸಾಲ ನೋಡಿ.
ಜಾಸ್ತಿ ಹಾಕ್ಬೇಡ, ಇಲ್ಲ ಕಡೆ ಹಾಕುವ
ನೋಡಕ್ಮ.
ನೋಡ್ಬೋದು ನೀವು ಚಿಕನ್ ಬೇಯಿಸ್ತಾ ಉಂಟು ಹೆಂಗೆ ಮಸಾಲ ಚಿಕನ್ ಎಲ್ಲ ಮಿಕ್ಸ್ ಆಗಿ ಘಮ ಘಮ ಸ್ಮೆಲ್ ಅಂತೂ ಬರ್ತಾ ಉಂಟು ನಮ್ಗಂತವ. ಒಳ್ಳೆ ಬಾಡೂಟ ಮಾಡಿಬಿಡುತ್ತೆ ಭರ್ಜರಿ.
ಸ್ವಲ್ಪ.
ಒಂದು ಕಡೆ ಕತ್ಲೆ ಇಲ್ಲಂತುವ, ಈ ಹಾಳು ಬಿದ್ದು ಏನೋ ಬಂದ್ಕೊಂಡಿಲ್ಲ ಅವಾಜಿ ಮಾಡ್ತಾ ಉಂಟು, ಹೆದರಿಕೆ ಆಗ್ತಾ ಉಂಟು. ಒಂದು ಬದಿಗೆ ಜಗ್ ಜಗ್ ಜಾತೆ ಉಂಟು, ಎಂಥ ಪ್ರಾಣಿನೇನದು ಸಾವಕ್ ಬೇಡ.
ಯಾಕೆ ಕೊಡ್ತದೆ ಸಿಂಹ ಹುಲಿ
ನೋಡ್ಬೋದು ನೀವು ಚಿಕನ್ ಮಸಾಲ ಹೆಂಗೆ ಕೊತ ಕೊತ ಅಂತ ಉರಿತಾ ಉಂಟು,
ಉರಿತಾ ಇಲ್ಲ, ಕೊರಿತಾ ಇದೆ.
ಕೊರಿತಾ ಉಂಟು.
ಆಹಾ, Amit Naik special chiken sukka, chiken masala.
Chiken sukka ಅಲ್ಲ ಬ್ರೋ, ಚಿಕನ್ ಮಸಾಲ. ಮತ್ತೆ ಚಿಕನ್ ಸುಕ್ಕ ಅಂತಿದ್ಯಾ? ಸರಿ, ಯಾರು
ಒಂದು ಬದಿಗೆ ಅಲ್ಲೆಲ್ಲ ಪ್ರಾಣಿ ಎಲ್ಲ ಕಿಲಿತಾ ಉಂಟು, ನಂಗೆ ಹೆದರಿಕೆ ಒಂದು ಬದಿಗೆ, ಹಸು ಒಂದು ಬದಿಗೆ ಆಗೋಗದೆ. ಇವ್ರು ಅಡುಗೆನೂ ಹಾಕಿ ಸಾಗಿದಿಲ್ಲ ಬ್ಯಾಗ್.
ಎಲ್ಲ ಎಷ್ಟು ಅಡುಗೆ ಮಿಷಿನಲ್ಲಿ ಮಾಡಿದೆ. ಒಂದು ದಿವ್ಸ ನೀವು ಅಡುಗೆ ಮಾಡಿ ನೋಡು, ಗೊತ್ತಾಗ್ತದೆ ಹೆಂಗೆ ಮಾಡೋದು.
ಅಲ್ಲ ನಮಗೆಲ್ಲ ಎಂತ ಹೆದರಿಕೆ ಆಗೋದಿಲ್ಲ ಇಲ್ಲ ಮಿತಣ, ನಾವೆಲ್ಲ ಕಾಡಲ್ಲಿ ಇದ್ದವ್ರೆ, ಒಂಥರ ಕಾಡು ಮನುಷ್ಯರು ನಾವು.
ಮಂಜು, ನಮ್ಮದೆಲ್ಲ ಅಡುಗೆ ಆಯ್ತು ಈಗ. ಈಗ ನಾನು ಇಲ್ಲೇ ಅಡುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಯೋಚನೆ ಬಂತು ನನಗೆ. ಇಲ್ಲಿ ಕೆಲವರು ಹೇಳ್ತಾರೆ ಇಲ್ಲಿ ಹುಲಿ ಎಲ್ಲ, ಹುಲಿ ಚಿರತೆ ಎಲ್ಲ ಇದೆ ಅಂತಾರೆ, ಇದೇನು ಪಕ್ಕನ ಇದು?
ಪಕ್ಕ ಇಲ್ಲಿ ಹುಲಿ ಇದೆ, ಮತ್ತೆ ಹಂದಿ, ಮತ್ತು ಮುಳ್ಳಂದಿ.
ಹಾಂ ಹಾಂ ಹಾಂ
ನಮ್ಮ ಭಾಷೆಯಲ್ಲಿ ಏನಂದ್ರೆ ಮುಳ್ಳಕ್ಕಿ ಅಂತಾರೆ ಅದನ್ನು.
ಹಾಂ ಹಾಂ ಹಾಂ.
ಅದು ಮತ್ತೆ
ಈಗ ನಾವು ರಾತ್ರಿ ಬಂದಾರಲ್ಲ, ನಮ್ಗೆ ಒಂದು ವೇಳೆ ಏನಾದ್ರು ಬಂದು ಏನಾದ್ರು ಪ್ರಾಬ್ಲಮ್ ಮಾಡ್ತಂದರೆ?
ಏನು ಪ್ರಾಬ್ಲಮ್ ಮಾಡೋದಿಲ್ಲ. ಬೆಂಕಿ ಇದೆ ಅಲ್ಲ, ಬೆಂಕಿ ಹತ್ರ ಯಾವುದೇ ಪ್ರಾಣಿ ಹೋಗೋದಿಲ್ಲ.
ಹಾಂ, ಹೌದಾ?
ಹ್ಮ್.
ಅಲ್ಲ, ನೀ ಮತ್ತೆ ಹೊರಗೆ ಅಲ್ಲೆಲ್ಲ ರಿಸಸ್ಸಿಗೆಲ್ಲ ಹೋಗ್ಬೇಡ, ಕಡೆ ನೀ ರಿಸಸ್ಸಿಗೆ ಹೋದ್ರೆ ನೀನು ಬೀಜಿಗೆ ಬಾಯಿ ಹಾಕ್ಬಿಡೋದು.
ನೋಡಿ ನೀವು ಈಗ ನಾವು chicken tandoori ಮಾಡಲಿಕ್ಕೆ ಈ ಹೆಡಿ ಪೆಂಟಿ ತಗೊಂಡ್ಬಂದಾರೆ.
ಅದೇನು ಮಾಡ್ಬೇಕಂದ್ರೆ ಈಗ ಅದೆಲ್ಲ ಅದ್ರ ಮೇಲೆ ತಂದೂರಿ ಮಾಡೋದು. ಅದೇ ಕಾಣಿಸ್ತೀನಿ ನಿಮಗೆ ಹೊಸ ಥರ, ಹೊಸ ವಿಧಾನ, ತಂದೂರಿ ಮಾಡುವಂಥ ಹೊಸ ವಿಧಾನ.
ನೋಡುವ ಹೆಂಗೆ ಮಾಡ್ತೀರ ಆಗುದಂದಿ ನಾವು.
ಅವನಿಗಂತೂ ಹೊಸ ಆಗೋಗಿದಂತೆ. ತಂದೂರಿ ಒಂದಾದರೆ ನಮ್ದೆಲ್ಲ ಕೆಲಸ ಮುಗ್ದಂಗೆ.
ನೋಡಿ ಈಗ ತಂದೂರಿ ರೆಡಿ ಆಗ್ತಾ ಉಂಟು. ಚಿಕನ್ ಲೆಗ್ ಪೀಸ್ ಒಳ್ಳೆ ತಂದೂರಿ ರೋಸ್ಟ್ ಮಾಡಿಬಿಡುವ. ನೋಡಿ ಇದು ಹೆಡಿ ಪೆಂಟಿ ಹಾಕೊಂಡು chicken tandoori ರೆಡಿ ಆಗ್ತದೆ.
ಇಲ್ಲ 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 ಇಲ್ಲ,
ಹಾಂ ಹಾಂ ಹಾಂ, ಚಿಕನ್ ಲೆಗ್ ಪೀಸ್ ನೋಡಿ ಎಂತ ಚಂದ ಮಾಡಿ ತಕೊಂಡು ಇಲ್ಲಿ ಇಡುವ. ಇಡ್ಬೋದು ನೀವು, ಸಖತ್ತಾಗಿ ತಂದೂರಿ ಬೆಂದಿದೆ ನೋಡಿ, ಕ್ರಿಸ್ಪಿಯಾಗಿ ಕರಮ್ ಕರಮಾಗಿ ಬೆಂದಿದೆ ನೋಡಿ. ಆಹಾ ಹಾ ಹಾ, ಈ ಕಾಡಲ್ಲಿ ಈ ರಾತ್ರಿ
ಅಮಾವಾಸ್ಯೆ ದಿನ
ಅಮಾವಾಸ್ಯೆ ದಿನ
ಸೈಡೆಲ್ಲ ಏನೋ ಸೌಂಡ್ ಆಗ್ತುಂಟು, ಥರ ಥರದ ಓಡಾಡ್ದಂಗೆ ಆಗ್ತುಂಟು.
ಒಂದು ಬದಿಗೆಲ್ಲೆಲ್ಲ ಸೌಂಡು ಕತ್ಲೆಲಿ ಒಳ್ಳೆ ಬೆಂದದೆ, ಮಸ್ತಾಗಿ ಊಟ ಮಾಡಿಬಿಡುದೇ ಈಗ. ಭರ್ಜರಿ batting. Chicken tandoori leg piece ನೋಡಿ ಹೆಂಗೆ ಆಗದೆ, ಪರ್ಫೆಕ್ಟ್ ಬೆಂದ್ಕೊಂಡು ತಿನ್ನೋಕೆ ರೆಡಿ ಆಗದೆ. ಒಳ್ಳೆ ಲಿಂಬು ಹಿಂಡ್ಕೊಂಡು ಮಸ್ತಾಗಿ ತಿನ್ಬಿಡುವ, ಗಮ್ಮತ್ತಿನ ಊಟ ಮಾಡಿಬಿಡುವ. Chicken tandoori leg piece ready ಆಯಿತು ಮಸ್ತಾಗಿ. ನೋಡಿ ಲಿಂಬು ಮಸ್ತಾಗಿ ಹಿಂಡ್ಕೊಳುವ, ನೋಡುವ ಹೆಂಗಾಗದಂದು,
ಮೈಕ್ ಯಾಕೆ
ನೋಡುವ ಹೆಂಗಾಗದಂದು, ಮಸ್ತಾಗಿ ಬೆಂದದೆ. ಆಹಾ, ಪರ್ಫೆಕ್ಟ್ ಬಂದಿದೆ. ಆ ಹುಳಿಗೆ ಆ ಮಸಾಲ ಮಾತ್ರ ಸಖತ್ತಾಗದ ಮರ. ನೋಡ್ಬೋದು ನೀವು ಇಲ್ಲಿ ತಿಂತೆ ಹೆಂಗೆ ನೋಡಿ ಹೆಂಗೆ ಮಸ್ತಾಗಿ. ಹ್ಞೂ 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 ಬಂದ್ ಮಾಡ ತಿನ್ಬೇಕಾದ್ರೆ. ಹ್ಞೂ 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 ಮಸ್ತಾವೆ,
ಈ ಬೆಟ್ಟದಲ್ಲಿ ಬಂದು ಅಡುಗೆ ಮಾಡ್ಕೊ ತಿನ್ನೋದು ಎಂಥ ರುಚಿ ಬಂತು? ಓಕೆ,
ಪರ್ಫೆಕ್ಟ್ ಬಂದು ಮಸ್ತಾಗದೆ.
ಮಸ್ತಾಗದಲ್ಲ?
ಈ ಕಾಡು, ಈ ಚಿಕನ್ ಲೆಗ್ ಪೀಸು ಬೆಸ್ಟ್ ಮಗ, ಸಖತ್. ಆಹಾ, ಮಸಾಲ ಹಾಗೂ ಚಪಾತಿ ತಿನ್ನೋಕೆ ರೆಡಿ ಇದೆ ನಾನಂತೂ. ನೋಡಿ ಮಸ್ತಾಗಿ ಲಿಂಬು ಎಲ್ಲ ಹಿಂಡ್ಕೊಂಡು ಭರ್ಜರಿ ಬ್ಯಾಟಿಂಗ್ ಮಾಡಿಬಿಡುವ. ಸಖತ್ತಾಗ ಮಾರ, ಹೂ ಬಂದಂಗೆ ಬಂದದೆ, ಸಖತ್ತಾಗದೆ. ನೆಕ್ಸ್ಟ್ ಲೆವೆಲು. ಈ ಕತ್ಲೆ ಕಾಡಲ್ಲಿ ಈ ಪ್ರಾಣಿಗಳ ಮಧ್ಯೆ ಚಿಕನ್ ತಿನ್ನೋದೇ ಅಂತಾರೆ ಮಸ್ತ್. ಸೂಪರ್ ಆಗ ಚಿಕನ್ ಮಾತ್ರ ಒಳ್ಳೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಮಾರಾಯ.
ಬೆಟ್ಟದಲ್ಲಿ ಟೇಸ್ಟ್ ಹೆಂಗೆ?
ಕೋಡಿ ಜೀವ ಐತೆ ಹೊಟ್ಟಿನ ಕೂಗ್ತಿ ಬಿದ್ದದೆ.
ಚಿಕನ್ ಊಟ ಅಂತಂದ್ರೆ ಮಸ್ತಾಗಿದೆ. ಮಂಜು, ಊಟ ಹೆಂಗಾಗಿದೆ?
ಮಸ್ತ್ ಸೂಪರ್.
ನಮ್ಗೆ ಆ್ಯಕ್ಚುಲಿ ನಾವು ಬೆಂಕಿ ಆಗಲಿ ಕಾರಣ ಏನು ಹೇಳು? ಕಾರಣ ಹೇಳ್ಬೇಕಂದ್ರೆ ನಮ್ಗೀಗ 12 ಗಂಟೆ ಆಗ್ತಾ ಬಂತು, ನಮ್ಗೆ ನಿದ್ರೆ ಬರ್ತಾ ಇಲ್ಲ. ನಿದ್ರೆ ಬರ್ಲಿಕ್ಕಂದ್ರೆ ನಮ್ಗೆ ಸ್ವಲ್ಪ ಬೆಳಕು ಬೇಕು, ಬೆಳಕು ಬೇಕು ನಮಗೆ. ಬೆಳಕಿಲ್ಲ ಬಿಟ್ಟರೆ ನಮಗೆ ಕೆಲಸ ಆಗಲ್ಲ ಈ ಬೆಟ್ಟದಲ್ಲಿ. ಬೆಳಕು ಬೇಕಂದ್ರೆ ನಮಗೆ ಇಲ್ಲಿ ಕರೆಂಟ್ ಇಲ್ಲ, ಏನಿಲ್ಲ, ಬೆಂಕಿ ಹಚ್ಚಲೇಬೇಕು. ಬೆಂಕಿ ಹಚ್ಚಿದ ಮೇಲೆ ಯಾವುದು ಪ್ರಾಣಿ ಆಗಲಿ ಏನೇ ಇರಲಿ ಯಾವುದು ಬರಲ್ಲ.
ಅಲ್ಲಿ ಮಾರ ಹೆದರಿಕೆ ಆಗೋದಿಲ್ಲ, ಪ್ರಾಣಿ ಎಲ್ಲ ಅಲ್ಲಿ ತಿರ್ಗಾಡ್ ಕವಾಜಿ ಮಾಡಿ ತಿರುಗ್ತಿ ಉಂಟು.
ಅಲ್ಲ ಆ್ಯಕ್ಚುಲಿ
ನಾವು ಮುಂದೆ ನಿಮ್ದು ನೈಟ್ ಕ್ಯಾಂಪಿಗೆ ಬರೋದಿಲ್ಲ ಮಾರ್ರೆ. ನಮಸ್ಕಾರ ನಿಮ್ಮ ನೈಟ್ ಕ್ಯಾಂಪಿಗೆ. ಈಗ ರಾತ್ರಿ ಹ್ಯಾಂಗ್ ಮನ್ಗಂತ ಅಲ್ಲಿ ವಿಷಯ ಹೋಗೋದೆ.
ಅಲ್ಲಲ್ಲ ಈಗ ಅಲ್ಲಿ
ಈಗ ನಾವು camp ರೆಡಿ ಮಾಡ್ತಿದ್ರು. ಆಲ್ರೆಡಿ 11:49 ಆಗದೆ ಈಗ ಟೈಮು. ಈಗ ನಿದ್ರೆ ಬರ್ತದೆ ಒಂದು ಬದಿಗೆ, ಒಂದು ಬದಿಗೆ ಹೆದರಿಕೆ ಆಗ್ತದೆ. ಇವ್ರಿಗೆ ಮನಗ್ಸಕ್ಕೆ ರೆಡಿ ಮಾಡ್ಕೊಂಡೇವ್ರಿದೆ ನೋಡಿ ಎಂತ ತಗೊಬಂದರೆ ಇವರು ತಾಳಪತ್ರಿ ಏನೋ ಹೊತ್ಕೊ ಬಂದರೆ ಆಗೋದು ಎಂತಂದು ಗೊತ್ತಾಗೋದಿಲ್ಲ.
ಹಿಂಗಲ್ಲ, ನಿಮ್ಗೆ ಬೇಕಾದ್ರೆ ನಿಮ್ಮ ಶೇರ್ ಮಾಡ್ಕೊಂಡು.
ನೋಡಿ camp ಅಂತೂ ರೆಡಿ ಆಯಿತು, ನಿಮ್ಮ ಮಲಗೋದೊಂದು ಬಾಕಿ. ಇಲ್ಲೊಂದು ಅದೇ, ಇಲ್ಲೊಂದು ರೆಡಿ ಅದ, ಎರಡು ರೆಡಿ ಮಾಡಾಯಿತು. 12 ಗಂಟೆನೂ ಆಗದೆ, ಮನಿಕ ಬಿಡುವ ಆರಾಮ್ಸರಿ. ನಿದ್ರೆ ಅಂತೂ ದೇವರಣೆ ಬೀಳುದಿಲ್ಲ ಅನ್ಸ್ತದೆ, ನೋಡುವ ಏನಾಗ್ತದೆ ಅಂದು. ಈ ಸೌಂಡಿಗೆಲ್ಲವ ಈಗ ಮಲಗಬೇಕಿಲ್ಲ, ನಿದ್ರೆ ಬೀಳ್ತದೆ ಏನೋ ಗೊತ್ತಿಲ್ಲ ಅಂತೂ ಮಲಗಕ್ಕೆ ಟ್ರೈ ಮಾಡುವ. ನಿದ್ರೆ ಬರ್ತೇ ಉಂಟು, 12 ಗಂಟೆ ಆಯ್ತು ಈಗಂತೂ. ಮಲಗುವ ಆರಾಮಾಗಿ. ಈ ಕಾಡು, ಈ ಸೌಂಡು ನೋಡಿ ಕೇಳ್ಬೋದು ನೀವು, ಸೌಂಡು ಕೀ ಕೀ ಅಂತ ಉಂಟು. ಆರಾಮಾಗಿ ನಿದ್ರೆ ಮಾಡುವ. ಬೆಳಗ್ಗೆ ಹೇಳುದೇ ಜೈ ಶ್ರೀರಾಮ್. ಬನ್ನಿ ಮಲ್ಗುವ, ನಿದ್ರೆ ಮಾಡೋಕ್ಕೆ ಹೋಗುವ. ಅಬ್ಬಾ ಅಯ್ಯೋ ನಿದ್ರೆ ಇಲ್ಲ ಮಾರ, ಏನಿಲ್ಲ ಈ ಕಣ್ಣಿಗೆ. ಮಧ್ಯರಾತ್ರಿ ಆಯಿತು, ಏನು ಮಾಡ್ಸಾಯಿತು ಕೆಲ್ದಂಗೆ ಆತೀವಿ ಮಾರ, ಹಾಳು ಬಿದ್ದದು. ಏ ಏ ಏ ಏ ಹೇಳ ಮಾರ್ಯ, ಅಲ್ಲಿನ ಕಿಲಿತದ ಮಾರ, ಎಂಥದ್ದು
ಯಾರು ಯಾರು
ಕಿಲಿತದ ನೋಡಲ್ಲಿ, ಏನೋ ಹಾಳು ಬಿದ್ದದು ಎಂತ ಕಿಲ್ದಂಗೆ ಆಗ್ತದೆ ಮಾರ್ಯ.
ಯಾರು
ನಿದ್ರೆ ಬಿದ್ದು ಸಾಯ್ಲಿಲ್ಲ, ಎಂತ ನೋಡೋದು.
ಯಾರ
ಕಿಲೀತೆ ಬಿದ್ದದೆ ಇಂಥವಲ್ಲಿ.
ಜಂಗಲ್ ಏರಿಯಾ ಮರೆ, ಎಲ್ಲ ತಿರುಗಾಡ್ತಿರ್ತದೆ ಇಲ್ಲಿ ಪ್ರಾಣಿ ಎಲ್ಲ. ಯಾಕೆ ಸಾಯ್ತಿ ಮನಿಗೆ ಹಾಕು, ಮನ್ಗೆ ಕೊಡುದಿಲ್ಲ ನೀನು.
ಎಂತ ಬೀಳುದಿಲ್ಲ ನೀನು.
ಹಾಳು ಬಿದ್ದದ ನಿನ್ನ ಭೋಜ.
ಅಪ್ಪ ಬೆಳಗ ಅಂತ ಆಯ್ತು ಗುರು, ನಿದ್ರೆ ಅಂತೂ ಬೀಳಲಿಲ್ಲ. ಅಂತೂ ಬೆಳಗ ಅಂತೂ ಕಳೆದ್ವಿ ರಾತ್ರಿ ಇಡೀ ಇಲ್ಲೇ. ನೋಡಿ ಬೆಂಕಿ ಎಲ್ಲ ಹಾಕಿದ್ ನೆಂಚೋಗದೆ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆಯಿತು. ರಾತ್ರಿಯಿಂದ ಬೆಳಗಾಗಂತ ನಿದ್ರೆ ಅಂತೂ ಬಿಡಲಿಲ್ಲ, ಶೆಕೆಗೆ ಸುಸ್ತಾಗೋದೆ.
ಈ ಕಾಡಿಗೆಲ್ಲ ಬಂದಾಗ ನೀವು ಈ ಕಸ ಎಲ್ಲ ಕ್ಲೀನ್ ಮಾಡ್ಕೊಂಡೇ ಹೋಗ್ಬೇಕು, ಮತ್ತು ಬೆಂಕಿ ಆಗಿದ್ರೆ ಅದು ಫುಲ್ ನೆಂಚ್ಕೊಂಡೇ ಹೋಗಬೇಕು.
ನಮಸ್ಕಾರ ಗುರು, ಬೆಳಿಗ್ಗೆ ಅಂತೂ ಆಯಿತು ನೋಡ್ಬೋದು ನೀವು.
ನಾವು ಮಾಡಿದ್ದು ಅದೇ, ನೋಡ್ಬೋದು ನೀವು, ಫುಲ್ ಬೆಂಕಿ ಎಲ್ಲ ನೆಂದಿದೆ ಸರಿಯಾಗಿ.
ಬೆಳಿಗ್ಗೆ ಮುಂಜಾನೆ ನಾವು ಎದ್ಕೊಂಡಿದ್ದೇವೆ. ಹಾಂ, ಅಂತೂ ಇವತ್ತಿನ night camp ಮುಗೀತು ನಮ್ಮದು. ರಾತ್ರಿ ಇಡೀ ಇಲ್ಲೇ ಕಳೆದು ಕಾಡಲ್ಲಿ. ಇವತ್ತೊಂದು ದಿನ ಹೊಸ ಎಕ್ಸ್ಪೀರಿಯೆನ್ಸ್ ತಗೊಂಡು ಇವತ್ತೊಂದು ದಿನ ಮುಗಿಸ್ತಾ ಇದ್ದೀವಿ. ಮತ್ತು ಏನಂದರೆ ಈ ಕಾಡಿಗೆಲ್ಲ ಬಂದಾಗ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು ಯಾವಾಗ. ನಿದ್ರೆ ಬೀಳಲಿಲ್ಲ ಏನು,
ಮತ್ತು ಬೇರೆ ಕಡೆಗೆ ಎಲ್ಲಿ camp ಹಾಕ್ಬೋದು ಅಂತ ನಮಗೆ ಕಮೆಂಟ್ನಲ್ಲಿ ತಿಳಿಸ್ಬೋದು ನೀವು.
ಮಲಗಿ ಬೆಳಿಗ್ಗೆ 6 ಗಂಟೆಗೆ ಎದ್ದು
ಇದೇ ರೀತಿ ಹೊಸ ಜಾಗದಲ್ಲಿ ಹೊಸ ವಿಡಿಯೋದಲ್ಲಿ ಬರ್ತಾ ಇರ್ತೀವಿ.
ನೋಡ್ಬೋದು ನೀವು ಹೇಗಿದೆ ಇಲ್ಲಿ ವಾತಾವರಣ. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.